ಎಲ್ಲ ಪೋಷಕರು ತಮ್ಮ ಮಕ್ಕಳ ಕನಸನ್ನ ನೆರವೇರಿಸ್ಕೊಳ್ಳೋಕ್ಕೋಸ್ಕರ ಅವರ ಮೇಲೆ ಹೊರೆಯನ್ನ ಹಾಕ್ತಾ ಹೋಗ್ತಾರೆ. ಎಲ್ಲ ಪೋಷಕರಿಗೂ ತಮ್ಮ ಮಕ್ಕಳನ್ನ ಸಕ್ಸಸ್ಫುಲ್ ಆಗಿ ನೋಡೋದಕ್ಕೆ ಇಷ್ಟ ಇರುತ್ತೆ. ಆದರೆ ಅವರಲ್ಲಿ ಏನಾದರೂ ಒಂದು ಚಿಕ್ಕ ಕೊರತೆ ಕಾಣಿಸಿದ್ರೆ ಪೋಷಕರಿಗೆ ಆಘಾತನೇ ಆಗುತ್ತೆ. ಹೌದು ವೀಕ್ಷಕರೇ, ಇವತ್ತು ನಾವು ಮಾತಾಡ್ತಾ ಇರುವಂತಹ ವಿಷಯ ಚಿಕ್ಕ ಮಕ್ಕಳು ಯಾಕೆ ಕನ್ನಡಕವನ್ನ ಹಾಕೋತಾರೆ ಅಂತ ಹೇಳ್ಬಿಟ್ಟು. ಮೊಬೈಲ್ ಬಳಕೆಯಿಂದ ಅಥವಾ ಟಿವಿಯನ್ನ ಜಾಸ್ತಿ ನೋಡೋದ್ರಿಂದ ಮಕ್ಕಳಿಗೆ ಕನ್ನಡಕ ಬರುತ್ತೆ ಅನ್ನೋ ಒಂದು ತಪ್ಪು ಕಲ್ಪನೆ ನಮ್ಮಲ್ಲಿ ಇದೆ. ಆದರೆ ಇದಕ್ಕೆ ಕಾರಣ ಆದರೂ ಏನು, ಅದನ್ನ ಇಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಹಾಗೆ ಫೌಂಡರ್ ಆಫ್ ಯೂನಿಟ್ರೂತ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಮೇಡಮ್, ಇದೊಂದು ಉತ್ತಮವಾದಂಥ ಕ್ವಶನ್. ಆ್ಯಕ್ಚುಲಿ ಎಲ್ಲ ಪೇರೆಂಟ್ಸು ಮಕ್ಕಳು ಟಿವಿ ನೋಡೋದ್ರಿಂದ ಮತ್ತು ಮೊಬೈಲ್ ನೋಡೋದ್ರಿಂದ ಕನ್ನಡಕಗಳನ್ನು ಬಳಕೆ ಮಾಡ್ತಿದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ. ಆದರೆ ಇದು ನಮಗೆ 100% ಸತ್ಯ ಅಲ್ಲ. ವೈಜ್ಞಾನಿಕವಾಗಿ ಏನು ಹೇಳುತ್ತಪ್ಪ ಸೈನ್ಸ್ ಅಂತ ಹೇಳಿದ್ರೆ, ಚಿಕ್ಕವರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ಇವರಿಬ್ಬರಲ್ಲೂ ಕೂಡ ಐಸೈಟ್ ಇಶ್ಯೂ ಇರುತ್ತೆ ಅಂತ ಹೇಳ್ತೀವಿ. ಇದರಲ್ಲಿ ಲಾಂಗ್ ಟರ್ಮ್ ಲಾಂಗ್ ಸೈಟೆಡ್ನೆಸ್ ಮತ್ತು ಶಾರ್ಟ್ ಸೈಟೆಡ್ನೆಸ್ ಅಂತ ಇರುತ್ತೆ. ಸೊ ಇವಾಗ ಚಿಕ್ಕ ವಯಸ್ಸಲ್ಲಿ ಕನ್ನಡಕ ಮಕ್ಕಳು ಯಾಕೆ ಹಾಕ್ಕೊತಾರೆ ಅಂತ ಹೇಳಿದ್ರೆ, ಅವರಿಗೆ ಒಂದು ದೂರದ ವಿಚಾರಗಳು ಕಾಣಿಸ್ತಾ ಇಲ್ಲ ಅಂತ ಹೇಳಿ, ಅಂದರೆ ನಾಳೆ ನಾನು ಏನು ಆಗಬೇಕು ಅನ್ನೋ ಒಂದು ವಿಚಾರ ಗೊತ್ತಾಗದೇ ಇರೋ ಕಾರಣ ಅವರು ಆ ಥರ ಐಸೈಟೆಡ್ನೆಸ್ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಸೊ ಇದರಲ್ಲಿ ಒಂದು ವೈಜ್ಞಾನಿಕ ವರ್ಡನ್ನ ಯೂಸ್ ಮಾಡ್ತಾರೆ, ಮಯೋಫಿಯಾ ಅಂತ ಹೇಳಿ. ಸೊ ಮಯೋಫಿಯಾ ಅಂತ ಹೇಳಿದ್ರೆ ಇವರಿಗೆ ಶಾರ್ಟ್ ಸೈಟೆಡ್ನೆಸ್ ಇರುತ್ತೆ ಅಂತ. ಇದು ದೊಡ್ಡವರು ಬಳಕೆ ಮಾಡುವಂಥದ್ದು. ನೀವು ಪೇಪರ್ ಓದ್ಬೇಕಾದ್ರೆ ನಮಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂದರೆ ವಯಸ್ಸು ಆದ ಹಾಗೆ ಆದ ಹಾಗೆ ಇವಾಗ ನಾನು ಏನು ಮಾಡಬೇಕು, ಇವಾಗ ಏನು ಮಾಡಬೇಕು ಅನ್ನೋದು ಅವ್ರ ಬ್ರೈನಿಗೆ ಗೊತ್ತಾಗ್ತಾ ಇರಲ್ಲ. ಸೊ ಅವರು ಅಂಥ ವಯಸ್ಕರರು ಏನು ಮಾಡ್ತಾ ಹೋಗ್ತಾರೆ, ಈ ರೀತಿಯಾದಂಥ ಶಾರ್ಟ್ ಸೈಟೆಡ್ನೆಸ್ ಅಂತ ಅವ್ರಿಗೆ ಬರುತ್ತೆ. ಅಂದರೆ ಚಿಕ್ಕದನ್ನೆಲ್ಲ ಓದಬೇಕು, ಹತ್ತತ್ರ ಇರೋದನ್ನೆಲ್ಲ ನೋಡ್ಬೇಕಂತ ಹೇಳಿದ್ರೆ ಅವ್ರು ಕನ್ನಡಕ ಹಾಕೊಂಡ್ಲೇಬೇಕಾಗುತ್ತೆ. ಅಂದರೆ ಜೀವನದಲ್ಲಿ ಎಲ್ಲ ಸಾಧನೆಗಳಾಗಿರುತ್ತೆ, ಕೆಲಸಗಳನ್ನೆಲ್ಲ ಮಾಡಿ ಆಗಿರುತ್ತೆ, ಲೈಫಲ್ಲಿ ಇನ್ನೂ ಏನು ಉಳಿದಿದೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಅಂಥ ವ್ಯಕ್ತಿಗಳು ಕನ್ನಡಕ ಹಾಕೊಳ್ಳೋಂಥ ವಯಸ್ಸು ಕೆಲವೊಬ್ಬರಿಗೆ 35 ವರ್ಷ ಆದಮೇಲೆ ಬರುತ್ತೆ, 45 ವರ್ಷ ಆದಮೇಲೆ ಬರುತ್ತೆ, 50 ವರ್ಷ ಆದಮೇಲೂ ಬರುತ್ತೆ. ಈ ಪ್ರೆಸೆಂಟ್ ಮೂಮೆಂಟಲ್ಲಿ ಏನು ಮಾಡಬೇಕಂತ ಬ್ರೈನಿಗೆ ಗೊತ್ತಾಗದೇ ಇರುವಂಥ ಒಂದು ಮನಸ್ಥಿತಿಗೆ ಯಾವಾಗ ಬರುತ್ತೆ, ಆವಾಗ ಈ ಒಂದು ಶಾರ್ಟ್ ಸೈಟೆಡ್ನೆಸ್ ಅಂತ ಕರಿತೀವಿ. ಮತ್ತು ಹೈಪರ್ ಮೆಟ್ರೋಫಿಯಾ ಅಂತ ಕರಿತೀವಿ. ಇದು ಮಕ್ಕಳಿಗೆ ಬರುವಂಥದ್ದು ಲಾಂಗ್ ಸೈಟೆಡ್ನೆಸ್ ಅಂತ ಕರಿತೀವಿ. ಸೊ ಈ ಒಂದು ಲಾಂಗ್ ಸೈಟೆಡ್ನೆಸ್ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ನಾನು ನೆಕ್ಸ್ಟ್ ಇಯರ್ ಏನು ಮಾಡಬೇಕು, ಅದ್ರ ನೆಕ್ಸ್ಟ್ ಇಯರ್ ನಾನು ಏನು ಮಾಡಬೇಕು. ಮಕ್ಕಳಲ್ಲಿ ತುಂಬ ಬುದ್ಧಿವಂತಿಕೆ ಇರುತ್ತೆ. ಯಾವ ಮಕ್ಕಳಿಗೆ ತುಂಬ ಬುದ್ಧಿವಂತಿಕೆ ಇರುತ್ತೆ ಆ ರೀತಿಯಾದಂಥ ಮಕ್ಕಳುಗಳಿಗೆ ಈ ರೀತಿಯಾದಂಥ ಇಶ್ಯೂಸ್ಗಳು, ಚಾಲೆಂಜ್ಗಳು ಬರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸೈಕಾಲಜಿ. ಸೊ ಬೇಸಿಕಲಿ ಅವ್ರಿಗೆ ಆ ವರ್ಷ ಏನು ಓದ್ತಾ ಇದ್ದಾರೆ ಅಷ್ಟು ಮಾತ್ರ ಅಲ್ಲದೆ ಬೇರೆ ಇನ್ನೂ ಏನೇನೇನೋ ಮಾಡುವಂತಹ ಎಬಿಲಿಟಿ ಇರುತ್ತೆ.
ಆದರೆ ಅವ್ರಿಗೆ ಯಾವ ರೀತಿಯಾದಂತಹ ತನ್ನ ಎಬಿಲಿಟಿಗಳನ್ನು, ಸ್ಕಿಲ್ಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಆದರೆ ಇಲ್ಲಿ ಪೇರೆಂಟ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೆಚ್ಚಿನದಾಗಿ ಮಗು ಟಿವಿ ನೋಡ್ತಿದೆ ಅಥವಾ ಮೊಬೈಲ್ ನೋಡ್ತಿದೆ ಅಂತ ಒಂದು ಕನ್ನಡಕ ಕೊಡಿಸ್ಬಿಡ್ತಾರೆ. ಇಲ್ಲಿ ರೂಟ್ ಲೆವೆಲಲ್ಲಿ ಮಗು ಯಾತಕ್ಕೋಸ್ಕರ ಕನ್ನಡಕ ಹಾಕೊಂತಿದೆ ಅಂತ ಕ್ಲಾರಿಟಿ ಇಲ್ಲ. ಅಂದರೆ ಯಾವಾಗ ಮಗು ಚಿಕ್ಕ ವಯಸ್ಸಿನಲ್ಲೇ ಕನ್ನಡಕ ಹಾಕೋಣಕ್ಕೆ ಪ್ರಾರಂಭಿಸುತ್ತೆ, ಈ ಮಗುವಲ್ಲಿ ಹೆಚ್ಚಿನ ಸ್ಕಿಲ್ಸ್ ಇದೆ, ಎಬಿಲಿಟಿ ಇದೆ, ಇಂಟೆಲಿಜೆನ್ಸ್ ಇದೆ, ಇದನ್ನು ಚಾನಲೈಸ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ, ಇದನ್ನು ಯಾವ ರೀತಿ ಯುಟಿಲೈಸ್ ಮಾಡ್ಕೊಬೇಕಂತ ಗೊತ್ತಾಗ್ತಿಲ್ಲ, ಇರೋಂಥ ಪೊಟೆನ್ಷಿಯಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಇದು ಒಂದು ಬೇಸಿಕ್ ಸಿಂಪ್ಟಮ್ ನಮಗೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಬರೀ ಗಣ್ಣಿನಿಂದ ಏನನ್ನ ಬೇಕಾದರೂ ನೋಡಬಹುದು, ಹೌದಾ ಇಲ್ವಾ? ಚಿಕ್ಕ ವಿಷಯಗಳನ್ನು, ಹತ್ರದಲ್ಲಿರುವಂಥ ವಿಷಯಗಳನ್ನು ನೋಡಬಹುದು, ಅದೇ ರೀತಿ ದೂರದಲ್ಲಿರುವಂಥ ವಿಷಯಗಳನ್ನು ನೋಡಬಹುದು. ಯಾವ ಒಬ್ಬ ವ್ಯಕ್ತಿಗೆ ಈ ಹತ್ರದಲ್ಲಿರುವುದು ಅಥವಾ ದೂರದಲ್ಲಿರೋದನ್ನು ನೋಡೋಕ್ಕಾಗ್ತಾ ಇಲ್ಲ, ಅವನ ಕೆಪಾಸಿಟಿಯ ಅನುಗುಣವಾಗಿ, ಅವನ ವೈಯಕ್ತಿಕತೆಯ ವಿಚಾರದ ಅನುಗುಣವಾಗಿ ಯಾವ ವಿಚಾರಗಳನ್ನು ನೋಡೋಕ್ಕಾಗ್ತಾ ಇಲ್ಲ, ಆವಾಗ ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನೋದು ಬಂದ್ಬಿಡುತ್ತೆ. ಇದು ಎಕ್ಸ್ಟ್ರಾ ಫಿಟ್ಟಿಂಗ್. ನಾನು ನೋಡ್ತಾ ಇರೋವಂಥ ಲೈಫನ್ನು ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ನೋಡೋಕೆ ಆಗ್ತಾ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಮಾತ್ರ ನಾವು ಕನ್ನಡಕ ಹಾಕೋಣ ವಿಚಾರ ಇರುತ್ತೆ. ಇದು ಮಗು ಆಗಲಿ ಅಥವಾ ದೊಡ್ಡವರಾಗಲಿ ಅವರು ಇಷ್ಟಪಟ್ಟಂತೆ ಜೀವನ ಮಾಡ್ತಾ ಇಲ್ಲ ಅನ್ನುವಂಥ ಸ್ಥಿತಿ ಬಂದಿದ್ದಾಗ ಈ ರೀತಿ ಕನ್ನಡಕ ಹಾಕೋಣ ಅಂತ ಒಂದು ಸಿಚುವೇಶನ್ ಬಂದ್ಬಿಡುತ್ತೆ. ಇದೊಂದು ಬೇಸಿಕ್ ಸಿಂಪ್ಟಮ್ಸ್ ಥರ. ಫಾರ್ ಎಕ್ಸಾಂಪಲ್, ಇನ್ನೂ ಒಂದು ರೀತಿ ಎಕ್ಸಾಂಪಲ್ ಕೊಡ್ತೀನಿ, ಇನ್ನೊಂದು ವಿಚಾರ, ಅವಾಗ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಕೆಲವು ಮಕ್ಕಳು ನೈಲ್ ಬೈಟಿಂಗ್ ಮಾಡ್ತಾ ಇರ್ತಾರೆ, ಯಾವಾಗಲೂ ಉಗುರು ಕಡಿತಾ ಇರೋದು ಅಥವಾ ಯಾವಾಗಲೂ ಕೈನ ಈ ರೀತಿ ಇಚ್ಕೊಂತಾ ಇರೋದು, ಇದೆಲ್ಲ.
ಹೌದು.
ಸೊ ಇದೆಲ್ಲ ಸಿಂಪ್ಟಮ್ ಆಫ್ ಏನೋ ಆಂಗ್ಸೈಟಿ ಅಂತ ಕರಿತೀವಿ.
ಹ್ಮ್
ಅವ್ರಿಗೆ ಏನು ಮಾಡಬೇಕಂತ ಗೊತ್ತಾಗ್ತಿರಲ್ಲ, ಯಾವ ರೀತಿ ಒಂದು ವಿಚಾರವನ್ನು, ಒಬ್ಬ ವ್ಯಕ್ತಿಯನ್ನು ಅಥವಾ ಯಾವುದೇ ಒಂದು ಕೆಲಸವನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಗೊತ್ತಿಲ್ಲದೆ ಇರೋ ಕಾರಣಕ್ಕೋಸ್ಕರ ಅವರು ಆ ರೀತಿಯಾದಂಥ ನೈಲ್ ಬೈಟಿಂಗ್ ಮಾಡ್ಕೊಳ್ತಾ ಇರ್ತಾರೆ. ಜೊತೆಗೆ ಅವ್ರ ಮೇಲೆ ಅವ್ರಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕೂಡ ಇರುತ್ತೆ, ನಾನು ಬೆಸ್ಟ್ ಅಲ್ವೇನೋ, ನನ್ನ ಕೈಲಿ ಮಾಡೋಕ್ಕಾಗಲ್ವೇನೋ, ಈ ರೀತಿಯಾದಂಥ ಮನಸ್ಥಿತಿಯಲ್ಲಿ ಇದ್ದಾರೆ ಅಂದಾಗ ಈ ರೀತಿಯಾದಂಥ ಸಿಂಪ್ಟಮ್ಸ್ಗಳು ಕಾಣಿಸ್ತಾ ಹೋಗುತ್ತೆ.
ಹ್ಮ್
ಇವಾಗ ಐಸೈಟ್ ಇಶ್ಯೂ ಬಂದಿದೆ ಅಂದ್ರೂ ಕೂಡ ಇದೇ ಕಾರಣ ಆಗಿರುತ್ತೆ.
ಹ್ಮ್
ಮಗು ತನ್ನ ಇಷ್ಟಕ್ಕೆ ಅನುಗುಣವಾಗಿ ಅಥವಾ ತನ್ನ ಬುದ್ಧಿವಂತಿಕೆ ಅನುಗುಣವಾಗಿ ಮಗು ಲೈಫನ್ನು ಲೀಡ್ ಮಾಡ್ತಾ ಇಲ್ಲ.
ಹ್ಮ್
ಇದು ಪೇರೆಂಟ್ಸ್ಗೆ ಈ ರೀತಿಯಾದಂಥ ಸೈಕಾಲಜಿಕಲ್ ವಿಚಾರಗಳು ಅವ್ರಿಗೆ ಗೊತ್ತಾದರೆ ಅವರು ರೈಟ್ ವೇಯಲ್ಲಿ ಮಗುನ ಲರ್ನಿಂಗ್ಗಳಿಗೆ ಅಡಾಪ್ಟ್ ಮಾಡ್ತಾ ಹೋಗ್ಬೋದು. ಅದು ಯಾವುದೋ ಒಂದು ಹಾಬಿ ಇರ್ಬೋದು ಅಥವಾ ಯಾವುದೋ ಒಂದು ಕ್ಲಾಸಸ್ ಇರ್ಬೋದು, ಅವ್ರು ಏನಲ್ಲಿ ಇಂಟ್ರೆಸ್ಟ್ ಇದೆ ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್.
ಹ್ಮ್
ಇವಾಗ ಯಾವುದ್ರಲ್ಲಿ ನಿಮಗೇನೋ ಇಷ್ಟ ಇದೆ, ನನಗೇನೋ ಇಷ್ಟ ಇದೆ, ಬಟ್ ಅದನ್ನು ಮಾಡೋಕ್ಕೆ ನನ್ನ ಪೇರೆಂಟ್ಸ್ ಬಿಡ್ತಾ ಇಲ್ಲ.
ಹ್ಮ್
ಸೊ ಅದು ಯಾವುದನ್ನು ಮಾಡೋಕ್ಕೆ ಆಗ್ತಾ ಇಲ್ಲ, ಬಟ್ ನನ್ನ ಮನೇಲಿ ಇವಾಗ ಅವೈಲಬಿಲಿಟಿ ಏನಿದೆ ಅದನ್ನು ಮಾತ್ರ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತೀನಿ.
ಹ್ಮ್ ಹ್ಮ್
ಸೊ ಯಾಕೆ ಪ್ರತಿಯೊಂದು ಪ್ರತಿಭೆಯೂ ಕೂಡ ಹೊರಗೆ ಬರ್ತಾ ಇಲ್ಲ ಅಂದರೆ ಅದನ್ನು ತಿಳ್ಕೊಳೋ ಅಂಥ ಮಾಧ್ಯಮ ನಮಗೆ ಇಲ್ಲ ಅಂತ ಹೇಳೋಕ್ಕಾಗುತ್ತೆ.
ಹ್ಮ್
ಸೊ ಇಲ್ಲಿ ಮುರಳಿ ಅವರೇ, ನೀವು ಹೇಳ್ತಿದ್ದೀರಾ ತುಂಬ ಇಂಟೆಲಿಜೆಂಟ್ ಇರುತ್ತೆ ಮಗು ಅಥವಾ ಸ್ಕಿಲ್ಸ್ ಇರುತ್ತೆ, ಅದಕ್ಕೆ ಮಗುಗೆ ಲಾಂಗ್ ಸೈಟೆಡ್ನೆಸ್ ಬರ್ತಾ ಇದೆ ಅಂತ.
ಹ್ಮ್
ಸೊ ಹಾಗಾದರೆ ಇದನ್ನು ಯಾವ ರೀತಿ ಕಡಿಮೆ ಮಾಡಬೇಕು ಅನ್ನೋದು ನಿಮಗೆ ಮರು ಪ್ರಶ್ನೆ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಮಗುಗೆ ಯಾವುದು ವಿಚಾರ ಇಷ್ಟ ಇದೆ ಅನ್ನೋದನ್ನ ಕಂಡುಹಿಡಿಯೋದು ತುಂಬ ತುಂಬ ಇಂಪಾರ್ಟೆಂಟ್.
ಹ್ಮ್
ಸೊ ಇವಾಗ ರೀಸೆಂಟಾಗಿ ನಾನೊಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಬ್ರಿಟಾನಿಯಾ ಬೋರ್ನ್ವಿಟಾದವರು ಆ್ಯಕ್ಚುಲಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬ ಪೇರೆಂಟ್ಸ್ ಕೂಡ ತನಗೆ ಇಷ್ಟ ಬಂದಂತಹ ವಿಚಾರಗಳನ್ನೇ ಮಕ್ಕಳಲ್ಲಿ ನೋಡೋಕ್ಕೆ ಇಷ್ಟಪಡ್ತಿದ್ದಾರೆ ವಿನಃ ಮಕ್ಕಳ ಪೊಟೆನ್ಷಿಯಲ್ ಏನು, ಅದ್ರ ಪ್ರಕಾರ ಅವರು ಕೆರಿಯರಲ್ಲಿ ಹೋಗಲಿ ಅಂತ ಯಾವ ಪೇರೆಂಟ್ಸ್ ಕೂಡ ಇವತ್ತು ನೋಡ್ತಾ ಇಲ್ಲ ಅಂತ ರಿಸರ್ಚ್ ಹೇಳ್ತಾ ಇದೆಯಂತೆ. 98% ಆಫ್ the parents ಈ ರೀತಿಯಾದಂತಹ ಒಂದು ವಾತಾವರಣನ ಸೃಷ್ಟಿಸ್ತಾ ಇದ್ದಾರೆ ಅಂತ. ಅಂದರೆ ತಮಗೇನಿಷ್ಟ ಅದನ್ನೇ ಮಕ್ಕಳು ಮಾಡಬೇಕು ಅಂತ, ಮಗುವಲ್ಲಿರುವಂಥ ಪ್ರತಿಭೆ ಎಲ್ಲೂ ಕೂಡ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಲೋ ಮಾಡ್ತಿಲ್ಲ ಅಂತ ಹೇಳಿ ಇವಾಗ ರೀಸೆಂಟಾಗಿ ಒಂದು ಬ್ಯೂಟಿಫುಲ್ ಆಗಿ ಮೆಸೇಜ್ ಎಲ್ಲ ಪೇರೆಂಟ್ಸ್ಗಳಿಗೂ ಕೂಡ ಕೊಡ್ತಾ ಇರುವಂಥದ್ದಿದೆ ಬೋರ್ನ್ವೀಟಾದವರು. ಸೊ ಈ ಕಾನ್ಸೆಪ್ಟ್ನ ನೋಡಿ ಪೇರೆಂಟ್ಸ್ ರಿಯಲೈಸ್ ಮಾಡ್ಕೊಳ್ಬೇಕು, ನನ್ನ ಮಗು ಯಾವುದರಲ್ಲಿ ವಿಶಿಷ್ಟವಾಗಿದೆ. ಅದನ್ನು ತಿಳ್ಕೊಳೋದು ಹೆಂಗೆ ಈಸಿಯಾಗಿ ನಮಗೆ ಗೊತ್ತಾಗಲ್ಲ. ಸೊ ಫಾರಿನ್ ಎಜುಕೇಷನ್ ಯಾವ ಥರ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಎಲ್ಲ ರೀತಿಯಾದಂಥ ಆಟೋಟಗಳು ಇರುತ್ತೆ, ಎಲ್ಲ ರೀತಿಯಾದಂಥ ಕಲಿಕೆಗಳನ್ನು ಕೂಡ ಮಗುವಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಕೊಡ್ತಾರೆ. ಅಂದರೆ 2 ವರ್ಷ ಇರ್ಬೋದು, ಅವಾಗ 3 ವರ್ಷ ಇರ್ಬೋದು. ಮಗು ಇಂಟೆಲಿಜೆನ್ಸ್ ಪ್ರಕಾರ ಯಾವುದ್ರ ಮೇಲೆ ಮಗುಗೆ ತುಂಬ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ ಆ ರೀತಿಯಾದಂಥ ಕೆಲಸಗಳನ್ನೇ ಮಾಡೋಕ್ಕೆ ಹೋಗುತ್ತೆ. ಆವಾಗ ಅಲ್ಲಿರುವಂತಹ ಟೀಚರ್ಸ್ಗಳು ಅದನ್ನು ಗುರುತಿಸಿ ಅದ್ರ ಮೇಲೇ ಮಗುಗೆ ಜಾಸ್ತಿ ಒತ್ತು ಕೊಡುವಂಥದ್ದು ಇರುತ್ತೆ. ಆದರೆ ಇಂಡಿಯನ್ ಸ್ಕೂಲಿಂಗ್ ಸಿಸ್ಟಮಲ್ಲಿ ಈ ರೀತಿಯಾದಂತಹ ವಾತಾವರಣವನ್ನು ಸೃಷ್ಟಿಸಲ್ಲ. ಅವರದ್ದೇ ಆದಂಥ ಒಂದು ಕರಿಕ್ಯುಲಮ್ ಅಂತ ಇರುತ್ತೆ, ಅಥವಾ ಪೇರೆಂಟ್ಸ್ ಅವರು ಮನೆಯಲ್ಲಿ ಇದೇ ರೀತಿಯಾದಂಥ ಆಟೋಪಕರಣಗಳನ್ನ ಇಟ್ಟಿರ್ತಾರೆ. ಸೊ ಮಗುಗೆ ಕಾರ್ ಇಷ್ಟ ಆಗ್ಬೋದು, ಅಥವಾ ಬೈಕ್ ಇಷ್ಟ ಆಗ್ಬೋದು, ಅಥವಾ ಹೆಲಿಕಾಪ್ಟರ್ ಇಷ್ಟ ಆಗ್ಬೋದು, ಬರೀ ಈ ಥರದ್ದೇ ಆಟ ಸಾಮಾನುಗಳನ್ನ ತಂದು ಕೊಡ್ತಾರೆ. ಮಗು ತನ್ನ ಬುದ್ಧಿಶಕ್ತಿಯಿಂದ ಯಾವ ವಿಚಾರಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಕ್ಸಿಕ್ಯೂಟ್ ಮಾಡಬೇಕು, ಆ ಥರದ ವಾತಾವರಣಗಳನ್ನು ಪೇರೆಂಟ್ಸ್ ಇಲ್ಲಿ ನಿರ್ಮಾಣ ಮಾಡದೇ ಇರೋ ಕಾರಣ ಮಗುವಿನಲ್ಲಿರುವಂಥ ಪ್ರತಿಭೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನು ನಾವು ಹಿಡನ್ ಟ್ಯಾಲೆಂಟ್ ಅಂತ ಕರಿತೀವಿ ಅಥವಾ ಹಿಡನ್ ಪ್ಯಾಷನ್ ಅಂತ ಕೂಡ ಕರಿತೀವಿ. ಸೊ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಮಗುಗೆ ಯಾವ ಇಂಟೆಲಿಜೆನ್ಸ್ ತುಂಬ ಚೆನ್ನಾಗಿದೆ, ಯಾವುದರ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ ಅನ್ನೋ ಕಂಪ್ಲೀಟ್ ಕ್ಲಾರಿಟಿ ಕೊಡ್ತಾ ಹೋಗ್ತೀವಿ. ಅದರ ಮೇಲೆ ಮಗು ಯಾವಾಗ ಟೈಮ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ, ಬೆಟರ್ ಲರ್ನಿಂಗ್ ಮಗುವಲ್ಲಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಆವಾಗ ಮಗು ತನ್ನ ಜೀವನವನ್ನು ತನ್ನ ಇಷ್ಟದ ಅನುಗುಣವಾಗಿ ಮಾಡ್ತಾ ಇದೆ ಅಂತ. ಸೊ ನಿಮಗೆ ಗೊತ್ತಿರುತ್ತೆ, you are also a parent, ನಿಮಗೂ ಗೊತ್ತಿರುತ್ತೆ ನಿಮಗೆ ಯಾವುದು ಇಷ್ಟ ಅನಿಸುತ್ತೆ ಅದನ್ನು ನಿಮ್ಮ ಮಗುಗೆ ಕೊಡ್ತೀರಾ, ನಿಮಗೆ ಯಾವ್ದು ರೈಟ್ ಅಂತ ಅನ್ಸುತ್ತೆ ಅದನ್ನು ಮಾತ್ರ ಮಗು ಕೊಡ್ತೀರಾ. ಮಗುಗೆ ಯಾವ್ದು ರೈಟು, ಮಗುಗೆ ಯಾವ್ದು ಲೈಕ್ ಇದೆ, ಯಾವ್ದು ಡಿಸ್ಲೈಕ್ ಇದೆ, ಅದು ನಮಗೇನು ಅರ್ಥ ಆಗಲ್ಲ. ಯಾಕೆಂದರೆ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ತನಗೇನಿಷ್ಟ ಅಂತ ಎಕ್ಸ್ಪ್ಲೋರ್ ಮಾಡುವ ಅಥವಾ ಎಕ್ಸ್ಪ್ರೆಸ್ ಮಾಡುವಂತಹ ವಾತಾವರಣವನ್ನು ನಾವು ಸೃಷ್ಟಿಸಿ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್, ನಾವೇ ಅಡಲ್ಟ್ಸ್ ಇದ್ದೀವಿ ಇವತ್ತು, ನಾವೇ ನಮ್ಮ ಭಾವನೆಗಳನ್ನು, ನಮಗೆ ಇಷ್ಟ ಕಷ್ಟಗಳನ್ನು ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ ಅಥವಾ ಹೇಳ್ಕೊಳಕ್ಕೂ ನಮಗೆ ಗೊತ್ತಿಲ್ಲ. ಸೊ ಅದೇ ರೀತಿ ವಾತಾವರಣದಲ್ಲಿ ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ. ಸೊ ಇಲ್ಲಿ ಕನ್ಕ್ಲೂಡ್ ಮಾಡಬೇಕಪ್ಪ ಹೇಗೆ ಅಂದರೆ, ಪ್ರತಿಯೊಂದು ಮಗುವಿನ ವಿಶಿಷ್ಟತೆಯನ್ನು ಪೇರೆಂಟ್ಸ್ ತಿಳ್ಕೊಳ್ಬೇಕು, ಅದ್ರ ಪ್ರಕಾರವಾಗಿ ಮಗುವಿಗೆ ಆ ವಾತಾವರಣನ ಸೃಷ್ಟಿಸಬೇಕು. ಸೊ ಅದನ್ನು ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ 100% ಅಕ್ಯುರೇಟ್ ಆಗಿ ಹೇಳ್ತೀವಿ. ಮಗುಗೆ ಯೋಗ ಇಷ್ಟ ಆಗ್ತಿದ್ಯಾ, ಡ್ಯಾನ್ಸ್ ಇಷ್ಟ ಆಗುತ್ತಾ, ಮ್ಯೂಸಿಕ್ ಇಷ್ಟ ಆಗುತ್ತಾ, ಇಲ್ಲ ಡ್ರಾಮಾ ಇಷ್ಟ ಆಗುತ್ತಾ, ಟ್ರಕ್ಕಿಂಗ್ ಇಷ್ಟ ಆಗುತ್ತಾ, ಡ್ರಾಯಿಂಗ್ ಪೇಂಟಿಂಗ್ ಇಷ್ಟ ಆಗುತ್ತಾ, ಆರ್ಟ್ ಆ್ಯಂಡ್ ಕ್ರಾಫ್ಟಾ, ಇಲ್ಲ ಅಡುಗೆ ಮಾಡೋ ವಿಚಾರನ, ಈ ಥರದ್ದು ಸಂಪೂರ್ಣವಾಗಿ ನಿಮಗೆ 99 to 100% clarity ಕೊಟ್ಬಿಡ್ತೀವಿ.
ಸೊ ಇವಾಗ ಕೆಲವು ಮಕ್ಕಳು ಒಂದು for example 5th standard, 6th standard ಅಥವಾ ಹೈಸ್ಕೂಲ್ಗೆ ಹೋಗೋ ಮಕ್ಕಳು ಏನು ಮಾಡ್ತಾರೆ, ಸುಮ್ಮನೆ ಹೀರೋಯಿನ್ ಹಾಕೊಳ್ತಾ ಇದ್ದಾಳೆ ಅಥವಾ ಹೀರೋ ಹಾಕೊಳ್ತಾರೆ ಅಂತ ಪ್ಯಾಷನಿಗೋಸ್ಕರನೇ ಕನ್ನಡಕ ಬೇಕು ಬೇಕು ಅಂತ ಅವರೇ ತರ್ಸ್ಕೊಳೋ ಅಂಥದ್ದಿದೆ. This is all mind set. ನಾನು ಕನ್ನಡಕ ಹಾಕೊಬೇಕು, ಕನ್ನಡಕ ಹಾಕೊಬೇಕು ಅಂತ ಯಾವಾಗ ಮಗುಗೊಂದು ಇಷ್ಟ ಬರುತ್ತೆ, ಸೊ ಅವಾಗ ಐಸೈಟೆಡ್ನೆಸ್ಸು ಆಗ್ಬಿಡುತ್ತೆ. ಸೊ ಇದೆಲ್ಲ ತನಗೆ ಗೊತ್ತಿಲ್ಲದೆ ತಾನೇ ಒಂದು ಕಾಯಿಲೆನ ತಂದ್ಕೊಂಡ ಹಾಗೆ. ಈ ಥರದ್ದೆಲ್ಲ ಪೇರೆಂಟ್ಸ್ಗೆ ಅವೇರ್ನೆಸ್ ಬೇಕು. ಇವಾಗ ಇಂಡಿಯಾ ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ತಿದ್ದೀವಿ, there are developed countries. ಅಲ್ಲೆಲ್ಲ ಈ ಥರ ರಿಸರ್ಚ್ಗಳನ್ನ ಮಾಡಿ ಯಾಕೆ ಈ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ ಬರುತ್ತೆ ಅದನ್ನೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ತುಂಬ ಪೇರೆಂಟ್ಸ್ ಇದ್ರ ಕಡೆ ಯಾವ್ದ್ರ ಕಡೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. These are all new learnings. ಇದೆಲ್ಲ ಬೇಸಿಕ್ ಲೆವೆಲಲ್ಲೇ ಇದ್ದಾಗ ನಾವು ಮಗುನ ಅರ್ಥ ಮಾಡಿಕೊಂಡು ಮಗುಗೆ ಏನು ಬೇಕು ಅಂತ ಕೊಟ್ಟಾಗ ಮಗುನೂ ಕೂಡ ತುಂಬ ಸಂತೋಷವಾಗಿ ಜೀವನ ಮಾಡುವಂಥದ್ದಿರುತ್ತೆ. ಪೇರೆಂಟ್ಸ್ ಯಾವುದೇ ರೀತಿಯಾದಂಥ ದುಂದು ವೆಚ್ಚ ಮಾಡುವಂಥ ಅವಶ್ಯಕತೆನೂ ಬಡಲ್ಲ. ನಿಮಗೆ ಗೊತ್ತಿರುತ್ತೆ, ಯಾವುದೇ ಒಂದು ಪ್ರಾಬ್ಲಮ್ ಚಿಕ್ಕದಾಗಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾವು ವರ್ಕೌಟ್ ಮಾಡಿಲ್ಲ ಅಂದರೆ ಅದು ದೊಡ್ಡ ಪ್ರಾಬ್ಲಮ್ ಆಗಿ ಗ್ಯಾರಂಟಿ ರೀಚ್ ಆಗೇ ಆಗುತ್ತೆ. ಈ ಕ್ಲಾರಿಟಿ ಪೇರೆಂಟ್ಸ್ಗೆ ತುಂಬ ಅವಶ್ಯಕತೆ ಇದೆ. ಸೊ ಎರಡು ರೀತಿಯಾದಂಥ ಐಸೈಟ್ ಇಶ್ಯೂ ಬರುತ್ತೆ, ಶಾರ್ಟ್ ಸೈಟೆಡ್ ಮತ್ತು ಲಾಂಗ್ ಸೈಟೆಡ್ನೆಸ್ ಅಂತ ಹೇಳಿ. ಚಿಕ್ಕ ಮಕ್ಕಳಿಗೆಲ್ಲ ಲಾಂಗ್ ಸೈಟೆಡ್ ಇಶ್ಯೂಸ್ ಬರುತ್ತೆ, ದೊಡ್ಡವರಿಗೆಲ್ಲದೂ ಕೂಡ ಶಾರ್ಟ್ ಸೈಟೆಡ್ನೆಸ್ ಬರುತ್ತೆ. ಇದು ಕಣ್ಣಿಗೆ ಅಂತ ಬಂದಾಗ ಯಾರು ಕನ್ನಡಕ ಹಾಕೊಳ್ತಾ ಇದ್ದಾರೆ ಅವರ ವಿಚಾರಕ್ಕೆ ಸಂಬಂಧಪಟ್ಟಿದೆ.
ಅಂದ್ರೆ ಮಕ್ಕಳಿಗೆ ಎರಡೂ ರೀತಿಯಾದಂತಹ ಸೈಟ್ ಬರೋದಿಲ್ಲ, ಓನ್ಲಿ that long site ಮಾತ್ರ ಬರುತ್ತೆ.
ಹೌದು ಹೌದು.
ಓಕೆ, ಅಂದ್ರೆ ದೊಡ್ಡವರಾದ್ಮೇಲೆ ಎರಡೂ ರೀತಿಯಾದಂಥ ಸೈಟ್ ಪ್ರಾಬ್ಲಮ್ಸ್ನ ನೋಡ್ತೀವಿ ನಾವು. ಚಿಕ್ಕ ಮಕ್ಕಳಿಗೆ ಯೂಶಲಿ ನಾವು ನೋಡೋದೇ ಇದನ್ನ, ಅಥವಾ ಯಾರದ್ರಲ್ಲಾದ್ರೂ
ಇಲ್ಲ, ಒಂದು 98 to 99% ನೀವು ಲಾಂಗ್ ಸೈಟೆಡ್ನೆಸ್ಸೇ ನೋಡ್ತೀರಾ.